ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಪುಟ್ಟ ಉಪಾಯನ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ ಸ್ನೇಹಿತರೆ ನೋಡಿ, ಇವಾಗ ಪಿತೃಪಕ್ಷ ಅನ್ನೋದು ನಿನ್ನೆಯಿಂದನೇ ಕಮೆನ್ಸ್ ಆಗಿದೆ, ಶುರುವಾಗಿದೆ. ಇದು ಬಂದು ಅಕ್ಟೋಬರ್ ಎರಡನೇ ತಾರೀಕು ತನಕ ಇರೋದ್ರಿಂದ ಖಂಡಿತವಾಗ್ಲೂ ಪ್ರತಿಯೊಬ್ಬರೂ ಕೂಡ ನಮ್ಮ ಪೂರ್ವಿಕರನ್ನು ನಾವು ನೆನೆಲೇಬೇಕಾಗುತ್ತೆ. ಅದರಲ್ಲೂ ನಮ್ಮ ಮನೇಲಿ ಹೋಗಿರುವಂಥ ಹಿರಿಯ ಸದಸ್ಯರಿರ್ಬೋದು, ಅಪ್ಪ ಅಮ್ಮ ಅಕ್ಕ ತಂಗಿ ಬಂಧು ಬಳಗ ಸಂಬಂಧಿಕರು ಫ್ರೆಂಡ್ಸು ಯಾರೇ ಹೋಗಿರಲಿ, ಅವರೆಲ್ಲ ಇವಾಗ ದೇವಲೋಕದಿಂದ ನಮ್ಮನ್ನು ನೋಡೋಕ್ಕೆ ಅಂತ ವಿಶೇಷ ದಿನಗಳಲ್ಲಿ ಅಂದರೆ ಮಹಾಲಯ ಅಮಾವಾಸ್ಯೆ ತನಕನೂ ಪಿತೃದೇವತೆಗಳು ಪ್ರತಿಯೊಬ್ಬರ ಮನೆಗೂ ಬಂದೇ ಬರ್ತಾರೆ. ಅಂಥವರು ಬಂದಿದ್ದಂತಹ ದಿನಗಳಲ್ಲಿ ಎಲ್ಲಿ ಉಳ್ಕೊತಾರೆ, ನಾವು ಅವ್ರಿಗಾಗಿ ಏನು ಮಾಡಬೇಕು ಅನ್ನೋದನ್ನ ಒಂದು ಪುಟ್ಟ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಏನಂದರೆ ಇವಾಗ ಪಿತೃದೇವತೆಗಳಿಗೆ ವಿಶೇಷವಾಗಿ ನಾವು ಈ ದಿನಗಳಲ್ಲಿ ಅಂದರೆ ಈ ಹದಿನೈದು ದಿನಗಳವರೆಗೂ ನಾವು ಅವ್ರಿಗೆ ಅವರದೇ ಆದ ಮನೆತನಗಳಲ್ಲಿ ಪದ್ಧತಿಗಳಲ್ಲಿ ಅವ್ರದ್ದೇ ಆದಂತಹ ಶ್ರಾದ್ದ ಕಾರ್ಯನ ಮಾಡ್ತಾ ಇರ್ತಾರೆ. ಅದ್ರ ಜೊತೆ ಜೊತೆಯಾಗಿ ನಾವು ಅವ್ರಿಗೆ ಒಳ್ಳೆಯದನ್ನು ಬಯಸಬೇಕು, ಅವ್ರು ಯಾವಾಗಲೂ ನಮಗೆ ಒಳ್ಳೆಯದನ್ನು ಬಯಸಿ ವಂಶಾಭಿವೃದ್ಧಿ ಆಗಬೇಕು, ಆಮೇಲೆ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳಾಗಬೇಕು, ಆರೋಗ್ಯ ಆಯಸ್ಸು ಅಭಿವೃದ್ಧಿ ಆಗಬೇಕು, ನಮ್ಮ ಮಕ್ಕಳು ಜೀವನದಲ್ಲಿ ಸ ಏನಾದರೂ ಒಂದು ಸಾಧನೆ ಮಾಡಬೇಕು, ಅಥವಾ ನಮ್ಮ ಜೀವನ ಎಲ್ಲರಿಗಿಂತ ಸುಖಮಯವಾಗಿ ಸಂತೋಷವಾಗಿ ಇರಬೇಕು ಅಂತ ಬಯಸೋವಂಥವ್ರು ಪ್ರತಿಯೊಬ್ಬರು ಕೂಡ ಹಿರಿಯರ ಸೇವೆನ ಮಾಡಬೇಕಾಗುತ್ತೆ. ಆ ಹಿರಿಯರ ಸೇವೆ ಮಾಡಬೇಕು ಅನ್ನುವಾಗ ನಾವು ಗೊತ್ತಿಲ್ಲದೋ ಗೊತ್ತಿಲ್ಲದಿದ್ದಲೇ ಅವರು ಜೀವಂತವಾಗಿರೋಂಥ ಪ ದಿನಗಳಲ್ಲಿ ನಾವು ಅವ್ರಿಗೆ ಬೇಜಾರು ಮಾಡಿರ್ಬೋದು, ಶಾಪ ಹಾಕಿರ್ಬೋದು, ಅಥವಾ ಅವರಿಂದ ನಿಂದನೆಗೊಳಗಾಗಿರ್ಬೋದು. ಅದನ್ನೆಲ್ಲನೂ ನಾವು ಮರೆತು ಅವರಿಗೋಸ್ಕರ ಈ ಹದಿನೈದು ದಿನಗಳ ಸತತವಾಗಿ ನೀವು ಇದೊಂದು ಪುಟ್ಟ ಕೆಲಸನ ಮಾಡಿದ್ದೆ ಆದರೆ, ನಿಮ್ಮ ಮನೇಲಿ ನೀವು ಇದನ್ನು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಎಷ್ಟೋ ಜನ್ಮದ ನಾವು ಮಾಡಿರೋಂಥ ಪಾಪಕರ್ಮಗಳಿರ್ಬೋದು, ಶಾಪಗಳಿರ್ಬೋದು, ನಿಂದನೆ ಇರ್ಬೋದು, ಅದೆಲ್ಲ ವಾಸಿ ಆಗೋದಕ್ಕೆ ಅಥವಾ ಅದೆಲ್ಲ ದೋಷಗಳೆಲ್ಲ ಹೋಗೋದಕ್ಕೆ ಇದು ಸುವರ್ಣಾವಕಾಶ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಅದರಲ್ಲೂ ಮುಖ್ಯವಾಗಿ ಪಿತೃದೇವತೆಗಳು ಬಂದು ಪ್ರತಿಯೊಂದು ಯಾರ್ಯಾರ ಮನೆಯಲ್ಲಿ ಹೋಗಿರ್ತಾರೋ ಅವರ ಮನೆಯ ಪ್ರತಿಯೊಬ್ಬ ಸದಸ್ಯರು ಕೂಡ ಈ ಮರದಲ್ಲಿ ಬಂದು ಉಳ್ಕೊಂಡಿರ್ತಾರೆ. ಯಾವುದಪ್ಪ ಅದು ಮರ ಅಂದರೆ ಅರಳಿ ಮರ. ಈ ಯಾವ್ಯಾವ ನಿಮ್ಮ ಮನೆ ಸುತ್ತಮುತ್ತ ಇರ್ಬೋದು ಅಥವಾ ನಿಮ್ಮೂರಿನ ತೋಟದ ಮಧ್ಯಗಳಲ್ಲಿರ್ಬೋದು, ಬೀದಿಗಳ ಪಕ್ಕದಲ್ಲಿರ್ಬೋದು, ದೇವಸ್ಥಾನದ ಪಕ್ಕಗಳಲ್ಲಿರ್ಬೋದು, ಎಲ್ಲಾದರೂ ಸರಿ ಒಟ್ಟಿನಲ್ಲಿ ನಿಮ್ಮ ಮನೆಯ ಆಸುಪಾಸಿನ ಸುತ್ತಮುತ್ತ ದೇವಸ್ಥಾನಗಳ ದೇವಸ್ಥಾನ ಇರ್ಬೋದು ಅಥವಾ ಹೊಲಗದ್ದೆಗಳಲ್ಲಿರ್ಬೋದು, ನಿಮ್ಮ ಜಮೀನಲ್ಲಿರ್ಬೋದು, ಒಟ್ಟಿನಲ್ಲಿ ಯಾವುದೋ ಒಂದು ಅರಳಿ ಮರದಲ್ಲಿ ನಮ್ಮ ಪೂರ್ವಿಕರು ಹೋಗಿರೋಂಥ ಪೂರ್ವಿಕರೆಲ್ಲ ಬಂದು ಅರಳಿ ಮರದಲ್ಲಿ ಇರ್ತಾರೆ, ವಾಸ ಮಾಡ್ತಾ ಇರ್ತಾರೆ. ಅಂಥ ಪಿತೃದೇವತೆಗಳಿಗೆ ನಾವು ಅವ್ರಿಗೆ ತೃಪ್ತಿ ಪಡಿಸ್ಬೇಕು ಅಂತ ಅಂದರೆ ನೋಡಿ, ಇವಾಗ ಪೂರ್ವಜರು ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ಭೂಮಿಗೆ ಭೇಟಿ ನೀಡಿದಾಗ ಅವರು ಅರಳಿ ಮರದಲ್ಲಿ ವಾಸಿಸುತ್ತಾರೆ ಎಂದು ಪರಿಗಣಿಸಲಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಪಿತೃಪಕ್ಷದ ಸಮಯದಲ್ಲಿ ಅರಳಿ ಮರದ ಕೆಳಗೆ ದೀಪವನ್ನು ಬೆಳಗಿಸಿದರೆ ಪೂರ್ವಜರ ಆಶೀರ್ವಾದವು ನಿಮ್ಮ ಮೇಲೆ ಯಾವಾಗಲೂ ಉಳಿಯುತ್ತದೆ. ಅಲ್ಲದೆ ಈ ಕೆಲಸ ಮಾಡುವುದರಿಂದ ಪೂರ್ವಜರ ಆತ್ಮಕ್ಕೂ ಶಾಂತಿ ಸಿಗುತ್ತದೆ. ಹಾಗೂ ಎಲ್ಲ ನೀವು ಕೆಲಸ ಯಾವ್ಯಾವ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ, ಮುಂದಿನ ಜೀವನದಲ್ಲಿ ಮನೆ ಕಟ್ಟಬೇಕಾ ಅಥವಾ ನಿಮ್ಮದು ಒಂದು ಪ್ರಾಜೆಕ್ಟ್ ಸಕ್ಸಸ್ ಆಗಬೇಕಾ ಅಥವಾ ಮದುವೆ ಆಗಬೇಕು ಅಂತನಾ, ಸಂತಾನ ಅಭಿವೃದ್ಧಿ ಆಗಬೇಕು ಅಂತನಾ, ನೀವು ಯಾವೊಂದು ಕೆಲಸ ಮಾಡಬೇಕು ಅಂತ ಮೊದಲು ನೀವು ಯೋಚನೆ ಮಾಡಿ ಇವಾಗ ಇಟ್ಕೊತೀರೋ ಆ ಕೆಲಸಗಳೆಲ್ಲ ನೀವು ಇದನ್ನು ಮಾಡಿದ ನಂತರ ಖಂಡಿತವಾಗ್ಲೂ ಯಶಸ್ಸು ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ನಿಮ್ಮ ಮನೆಯ ಸುತ್ತಮುತ್ತ ಯಾವುದಾದ್ರೂ ಅರಳಿ ಮರಗಳಿದ್ದರೆ ಆ ಅರಳಿ ಮರಕ್ಕೆ ನಿಮ್ಮ ಪೂರ್ವಿಕರ ಹೆಸರು ಹೇಳಿ, ನಿಮ್ಮ ಮನೆಯಲ್ಲಿ ಯಾರ್ಯಾರು ಹೋಗಿದ್ದಾರೆ, ಅಪ್ಪ ಅಮ್ಮ ಬಂಧು ಬಳಗ ಅಕ್ಕ ತಂಗಿ ಯಾರೇ ಹೋಗಿರಲಿ ಅವರ ಹೆಸರನ್ನ ಹೇಳಿ ನೀವು ಅರಳಿ ಮರದ ಕೆಳಗಡೆ ನಿರಂತರವಾಗಿ ದೀಪನ ಅಂದರೆ ಒಂದೊಂದು ದಿನ ಹೋಗಿ ಸಂಜೆ ಸಮಯದಲ್ಲಿ ನೀವು ದೀಪ ಹಚ್ಚಿ ಬರೋದ್ರಿಂದ ಖಂಡಿತವಾಗ್ಲೂ ಅವರಿಗೆ ತುಂಬಾ ಒಳ್ಳೆಯದಾಗುತ್ತೆ ಮತ್ತು ನಮಗೂ ಕೂಡ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ನೋಡಿ, ಎರಡು ಥರ ದೀಪನ ಹಚ್ಬೋದು. ಮಣ್ಣಿನ ಹಣತೆ ತೊಗೊಂಡೋಗಿ ಅದ್ರ ಒಳಗಡೆಗೆ ನೀವು ಎಳ್ಳೆಣ್ಣೆ ಅಥವಾ ತುಪ್ಪ ಹಾಕಿ ನೀವು ನಿರಂತರವಾಗಿ ದೀಪ ಹಚ್ಬೋದು. ಅಕಸ್ಮಾತು ಇಲ್ಲ ನಾವು ಇನ್ನೂ ಥರ ಬೇರೆ ಥರ ಮಾಡ್ತೀವಿ ಅಂತ ಅಂದರೆ ಗೋಧಿ ಹಿಟ್ಟಿನಿಂದ ಕಲಿಸ್ಕೊಂಡು ಆ ಹಿಟ್ಟಿಗೆ ನೀವು ತುಪ್ಪ ಹಾಕಿ ಬತ್ತಿಗಳಾಕಿ ನೀವು ಅರಳಿ ಮರದ ಕೆಳಗಡೆ ದೀಪ ಹಚ್ಚಿ ಬರೋದ್ರಿಂದ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳಿರ್ಬೋದು ಅಥವಾ ನಾವು ಮಾಡಿರೋಂಥ ಪಾಪಕರ್ಮಗಳಿರ್ಬೋದು ಅದೆಲ್ಲ ನಿವಾರಣೆ ಆಗೋದಕ್ಕೆ ತುಂಬ ಸಹಾಯ ಮಾಡಿಕೊಡುತ್ತೆ. ಸ್ನೇಹಿತರೆ, ಅಕಸ್ಮಾತ್ ನಿಮಗೆ ಈ ಹದಿನೈದು ದಿನಗಳ ನಿರಂತರವಾಗಿ ನಿಮಗೆ ಹಚ್ಚೋಕ್ಕಾಗಲಿಲ್ಲ ಅಂತ ಅಂದರೆ ನೀವು ಗುರುವಾರದ ಸಮಯದಲ್ಲಿ ಹಚ್ಚಿ ಅಥವಾ ಶನಿವಾರದ ಸಮಯಗಳಲ್ಲಿ ಹಚ್ಚಿ. ಯಾಕಂದರೆ ಶನಿವಾರ ಮತ್ತು ಗುರುವಾರ ತುಂಬ ವಿಶೇಷವಾದ ದಿನಗಳಾಗಿರುತ್ತೆ. ಅಂಥ ದಿನಗಳಲ್ಲಿ ನೀವು ಹೋಗಿ ದೀಪನ ಹಚ್ಚೋದ್ರಿಂದ ಖಂಡಿತವಾಗ್ಲೂ ನಮ್ಮ ಪೂರ್ವಿಕರ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ನೀವು ಯಾವುದೇ ದೇವ್ರ ಪೂಜೆ ಮಾಡಿದ್ರೂ ಒಲಿದಿರೋಂಥ ಭಗವಂತ ಪಿತೃದೇವತಾ ಕಾರ್ಯಗಳನ್ನ ಮಾಡಿದಾಗ ಮಾತ್ರ ಆದಷ್ಟು ಬೇಗ ಒಲಿತಾನೆ. ಅದಕ್ಕೋಸ್ಕರ ಈ ಪುಟ್ಟ ಉಪಾಯನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ನೋಡಿ, ಇಲ್ಲಿ ದುಡ್ಡು ಜಾಸ್ತಿ ಏನು ಖರ್ಚು ಮಾಡಲೇಬೇಕಾಗಿಲ್ಲ. ಅಕಸ್ಮಾತು ಕೆಲವರು ಮನೆಯಲ್ಲಿ ಶಾಸ್ತ್ರ ಪದ್ಧತಿಗಳು ಆಯಾಯ ಮನೆಗಳಲ್ಲಿ ಮಾತ್ರ ಮಾಡ್ಕೊತಿರ್ತಾರೆ. ಆಮೇಲೆ ಈಗಿನ ಮನಸ್ಥಿತಿ ಹೆಂಗಿದೆ ಅಂದರೆ, ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ, ಒಬ್ಬರು ಒಬ್ಬರು ಮನೆಗೆ ಕರೆಯೋದಾಗಲಿ ವಿಶ್ವಾಸದಿಂದ ನೋಡೋದಾಗಲಿ ಅದೆಲ್ಲ ಅವಾಗಿನ ಕಾಲದಲ್ಲಿ ಇತ್ತು. ಈಗ ಅವರವರ ನೇರಕ್ಕೆ ಅವರವರಿದ್ದಾರೆ. ಯಾಕಂದರೆ ಅವಾಗಿನ ಕಾಲದಲ್ಲಿ ಬಂಧು ಬಳಗ ಎಲ್ಲ ಕೂಡಿ ಸ ಎಲ್ಲರೂ ಸೇರಿಕೊಂಡು ಮಾಡ್ತಾಯಿದ್ರು. ಈಗ ಅಣ್ಣ ತಮ್ಮಂದ್ರಲ್ಲಿ ಡಿವೈಡ್ ಆಗಿರ್ತಾರೆ, ಅತ್ತೆ ಸೊಸೆಯರೇ ಮಾತಾಡ್ತಾ ಇರಲ್ಲ, ಅವರು ಅವ್ರವ್ರ ನೇರಕ್ಕೆ ಅವರು ಮಾಡ್ಕೊತಿರ್ತಾರೆ. ಅದರಿಂದನೇ ನಮಗೆ ಈ ವಿಡಂಬನೆ ಆಗಿರೋದ್ರಿಂದ ಮನಸ್ಸಿನಲ್ಲಿ ಎಲ್ಲ ದುಡಿದ್ರು ಏನೇ ದುಡಿದ್ರು ಒಬ್ಬ ಏಳಿಗೆ ಆಗ್ತಾ ಇರ್ತಾನೆ, ಅಣ್ಣ ತುಂಬ ಶ್ರೀಮಂತ ಆಗ್ಬಿಡ್ತಾನೆ, ತಮ್ಮ ತುಂಬ ಬಡವ ಆಗಿರ್ತಾನೆ, ಅಥವಾ ಅಕ್ಕ ತುಂಬ ಚೆನ್ನಾಗಿ ರಿಚ್ ಮನೆಗೆ ಸೇರ್ತಾಳೆ, ತಂಗಿ ಬಡವ್ರ ಮನೆಗೆ ಸೇರ್ತಾಳೆ. ಈ ರೀತಿ ಸಮಸ್ಯೆಗಳೆಲ್ಲ ಯಾಕೆ ಅಂದಾಗ ನಮಗೆ ಪಿತೃದೇವತೆಗಳಲ್ಲಿ ನಮಗೆ ಅದೃಷ್ಟ ಅನ್ನೋದು ಇರೋದಿಲ್ಲ. ಅವನು ದುಡ್ಡಿರೋನು ಮಾಡ್ಕೊತಾನೆ. ಕೆಲವೊಬ್ಬ ಅಣ್ಣ ತಮ್ಮನ್ನ ಕರೆಯೋಕ್ಕೆ ಸ್ವಾಭಿಮಾನ ಅಡ್ಡ ಬರುತ್ತೆ, ಅಥವಾ ಮನಸ್ತಾಪಗಳು ಬಂದು ಯಾರು ಯಾರನ್ನು ಕರೆಯೋದೇ ಇಲ್ಲ, ಧೂಪ ಹಾಕೋಕ್ಕೂ ಕೂಡ ಹೋಗೋದಿಲ್ಲ. ಅಂಥ ಟೈಮ್ಗಳಲ್ಲಿ ಅವ್ರಿಗೆ ಶಾಪಕ್ಕೆ ಗುರಿ ಆಗ್ತಾರೆ. ಯಾಕಂದರೆ ಪೂರ್ವಿಕರಿಗೆ ಎಲ್ಲ ಮಕ್ಕಳು ಒಂದೇ ಆಗಿರ್ತಾರೆ. ಆದರೆ ಆ ಮನಸ್ತಾಪಗಳಿದ್ದಾಗ ಒಬ್ಬರು ಮಾಡ್ಕೊತಾರೆ, ಒಬ್ಬರು ಮಾಡ್ಕೊಳ್ಳೋದಿಲ್ಲ. ಆ ರೀತಿ ಮಾಡಿಲ್ದಿದ್ದಾಗ ಸಮಸ್ಯೆಗಳು ಬರುತ್ತೆ. ಯಾಕಂದರೆ ಆ ಸಮಸ್ಯೆಗಳು ಬರೋದಕ್ಕೆ ನಾವೇ ಕಾರಣಕರ್ತರಾಗಿರ್ತೀವಿ. ಯಾಕಂದರೆ ಅದೃಷ್ಟ ಅನ್ನೋದು ಎಲ್ಲರಿಗೂ ಒಂದೇ ಥರ ಬರ್ದಿರೋದಿಲ್ಲ. ಯಾಕಂದರೆ ಈ ಜನ್ಮದಲ್ಲಿ ಅಣ್ಣ ದೊಡ್ಡ ಚೆನ್ನಾಗಿ ಹುಟ್ಟಿದ್ದಾನೆ, ಶ್ರೀಮಂತನಾಗಿ ಹುಟ್ಟಿದ್ದಾನೆ ಅಂದರೆ ಅವನು ಹೋದ ಜನ್ಮದಲ್ಲಿ ಯಾವುದೋ ಒಂದು ಪುಣ್ಯಕ್ಕೋಸ್ಕರ ಈ ಜನ್ಮದಲ್ಲಿ ಅವನು ಚೆನ್ನಾಗಿರ್ಬೋದು. ಆದರೆ ಮುಂದಿನ ಜನ್ಮದಲ್ಲಿ ಅವನು ಚೆನ್ನಾಗಿರ್ತಾನೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅವನವನ ಕರ್ಮಕ್ಕೆ ತಕ್ಕಂತೆ ಭಗವಂತ ಕೊಟ್ಟಿರ್ತಾನೆ. ಅದಕ್ಕೆ ಈ ಜನ್ಮದಲ್ಲಿ ನಮಗೆ ಬಂದಿರೋಂಥ ಕರ್ಮಗಳು, ಶಾಪಗಳು ಅವೆಲ್ಲ ವಿಮೋಚನೆ ಆಗಬೇಕು ಅಂದಾಗ ನಾವು ಇಂಥದ್ದು ಸಣ್ಣ ಸಣ್ಣ ತಂತ್ರಗಳನ್ನ ಅಥವಾ ಸಣ್ಣ ಸಣ್ಣ ಉಪಾಯಗಳನ್ನ ಮಾಡ್ಕೊಬೇಕಾಗುತ್ತೆ. ಈ ಜನ್ಮದಲ್ಲಿ ನೀವು ಒಳ್ಳೆ ಕಾರ್ಯಗಳನ್ನ ಮಾಡಿದಾಗ ಅಥವಾ ನಾವು ಒಂದು ಒಳ್ಳೆ ದಾನ ಮಾಡಿದಾಗ, ಒಳ್ಳೆ ಆಲೋಚನೆ ಮಾಡಿದಾಗ ಖಂಡಿತವಾಗ್ಲೂ ನಾವು ಮಾಡಿರೋಂಥ ಯಾವ ಮನುಷ್ಯ ಅಂದಮೇಲೆ ಪ್ರತಿಯೊಬ್ಬ ಕೂಡ ತಪ್ಪು ಮಾಡೇ ಮಾಡ್ತಾನೆ. ಅವನು ಮಾಡ್ದಿರೋ ಅಂತನೂ ಯಾರೂ ಇರೋದಿಲ್ಲ. ಯಾಕಂದರೆ ಮನುಷ್ಯ ತಪ್ಪು ಮಾಡೋಕ್ಕೆ ಅಂತಲೇ ಹುಟ್ಟಿರ್ತಾನೆ. ಅವನಲ್ಲಿ ಆ ಪರಿಸ್ಥಿತಿಗಳು, ಆ ಗ್ರಹಗತಿಗಳು ಅವನನ್ನು ತಪ್ಪು ಮಾಡಬೇಕು ಅನ್ನೋ ಮನಸ್ಸಿಲ್ಲ ಅಂದ್ರೂ ಆ ಗ್ರಹಗತಿಗಳು ಮಾಡಿಸ್ಬಿಟ್ಟಿರುತ್ತೆ. ಶಾಪಕ್ಕೊಳಗಾಗಿರ್ತಾರೆ, ನಿಂದನೆಗೊಳಗಾಗಿರ್ತಾರೆ, ಬಡತನದಲ್ಲಿರ್ತಾರೆ, ಶುಭ ಕಾರ್ಯಗಳು ಯಾವುದೂ ಆಗ್ತಾ ಇರೋದಿಲ್ಲ. ಅವ್ರು ಅಂದ್ಕೊತಾರೆ ನಾನು ಎಲ್ಲನೂ ಮಾಡ್ತಾ ಇದ್ದೀನಿ, ಆದರೂ ನಮಗೆ ಹೋಗ್ತಾ ಇಲ್ಲ ಅಂದಾಗ ಯಾವುದೋ ಒಂದು ಜನ್ಮದ ಕರ್ಮಗಳಿರುತ್ತೆ. ಆ ಕರ್ಮಗಳನ್ನ ಈ ಜನ್ಮದಲ್ಲಾದರೂ ಹೋಗ್ಲಿ ಅನ್ನೋ ಉದ್ದೇಶದಿಂದ ನಾವು ಈ ರೀತಿ ಪೂರ್ವಿಕರ ಆರಾಧನೆ ಮಾಡಿ ಅರಳಿ ಮರದ ಕೆಳಗಡೆ ನಾವು ದೀಪನ ಹಚ್ಚೋದ್ರಿಂದ, ಅದರಲ್ಲೂ ಎಳ್ಳೆಣ್ಣೆನ ಹಾಕಿ ದೀಪ ಹಚ್ಚೋದ್ರಿಂದ ಅಥವಾ ತುಪ್ಪದ ದೀಪದ ಹಚ್ಚೋದ್ರಿಂದ, ಗೋಧಿ ಹಿಟ್ಟಿನಿಂದ ತಯಾರಿಸಿದಂತಹ ದೀಪನ ನೀವು ತಗೊಂಡೋಗಿ ಅರಳಿ ಮರದ ಕೆಳಗಡೆ ನೀವು ಹಚ್ಚಿ ಬರೋದ್ರಿಂದ ನಿಮ್ಮ ಪೂರ್ವಿಕರು ಎಷ್ಟು ಜನ ಇದ್ದಾರೋ ಅಷ್ಟೂ ಜನರ ಹೆಸರುಗಳನ್ನ ಹೇಳ್ಕೊಬೇಕು. ಒಂದು ಸಣ್ಣ ಪಾಪು ಹೋಗಿದ್ರು ಕೂಡ ಅವರ ಹೆಸರುಗಳನ್ನ ಹೇಳ್ಕೊಬೇಕು. ನಿಮ್ಮ ಮನೆಯಲ್ಲಿ ಅದನ್ನು ನೀವು ಹೇಳ್ಕೊಂಡು ಮಾಡ್ಕೊಳ್ಳೋದ್ರಿಂದ, ಯಾಕಂದರೆ ಶಾಸ್ತ್ರಬದ್ಧವಾಗಿ ಕೆಲವೊಂದು ನಿಯಮಗಳಿರುತ್ತೆ. ಶ್ರಾದ್ದಗಳನ್ನ ಬದುಕಿರೋ ಅಂಥವ್ರು ಈಗ ತಂದೆ ತಾಯಿ ಹೋಗಿರ್ತಾರೆ, ಅದರಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಶ್ರಾದ್ದಗಳನ್ನ ಮಾಡುವಂಥದ್ದು ಕೆಲವೊಂದು ಪದ್ಧತಿಗಳಿರುತ್ತೆ. ಬದುಕಿರೋ ಅಂಥ ತಂದೆ ತಂದೆ ಬದುಕಿದ್ದು ತಂದೆ ಬದುಕಿದ್ದು ತಾಯಿ ಹೋಗಿದ್ರೆ ಕೆಲವೊಬ್ರು ಮಾಡಬಾರ್ದು ಅಂತಾರೆ. ಅದಕ್ಕೆ ಏನೇನೋ ಪದ್ಧತಿಗಳಿದೆ. ಆ ಪದ್ಧತಿಗಳ ಆಯಾ ಪದ್ಧತಿಗಳಲ್ಲಿ ಅವರವರ ಮನೆತನಕ್ಕೆ ತಕ್ಕಂತೆ ಮಾಡಿದಾಗಲೇ ಅದು ಆಗೋದು. ಯಾಕಂದರೆ ಕೆಲವೊಂದು ಮನೆ ಪದ್ಧತಿಗಳಲ್ಲಿ ನಾನ್ ವೆಜ್ ಇಡ್ತಾರೆ, ಕೆಲವೊಂದು ಮನೆ ಪದ್ಧತಿಗಳಲ್ಲಿ ಸಿಹಿ ಊಟ ಮಾಡ್ತಾರೆ, ಕೆಲವೊಬ್ಬರು ಅವ್ರದ್ದೇ ಆದ ರೀತಿಗಳಲ್ಲಿ ಮಾಡ್ತಾರೆ, ಕೆಲವೊಬ್ಬರು ದೀಪಾವಳಿಲಿ ಮಾಡ್ತಾರೆ, ಕೆಲವೊಬ್ಬರು ಆಯುಧ ಪೂಜೆಯಲ್ಲಿ ಮಾಡ್ತಾರೆ, ಕೆಲವೊಬ್ಬರು ಸಂಕ್ರಾಂತಿ ಟೈಮಲ್ಲಿ ಮಾಡ್ತಾರೆ. ಅಂದರೆ ಯಾರ್ಯಾರು ಯಾವ್ಯಾವ ದಿನಗಳಲ್ಲಿ ಮಾಡ್ತಾರೋ ಅದು ನಮಗೆ ಬೇಡ. ಅಕಸ್ಮಾತು ನಮಗೆ ಪದ್ಧತಿಗಳು ಗೊತ್ತಿಲ್ಲ, ನಮ್ಮ ಪೂರ್ವಿಕರಿಂದ ನಮಗೆ ತುಂಬ ಕಷ್ಟ ಆಗಿದೆ, ನಮ್ಮ ಜೀವನದಲ್ಲೂ ಯಾವುದು ಏಳಿಗೆ ಆಗಿಲ್ಲ, ಪ್ರಗತಿ ಹೊಂತಿಲ್ಲ ಅಂತ ಅನ್ನೋರು, ನೀವು ಏನೂ ಗೊತ್ತಿಲ್ಲದಿದ್ದವರು ನಮಗೂ ಆಶೀರ್ವಾದ ಬೇಕು. ನಾವು ಮಾಡಿರೋಂಥ ಎಷ್ಟೋ ದೋಷಗಳಿರ್ಬೋದು, ಏನೇನೋ ಕರ್ಮಗಳನ್ನು ಮಾಡಿರ್ಬೋದು, ಆ ಕರ್ಮಗಳನ್ನೆಲ್ಲ ನಿವಾರಿಸ್ಕೊಳ್ಳೋದಕ್ಕೆ ನಮ್ಮ ಗುರು ಹಿರಿಯರು ನಮ್ಮನ್ನು ನೋಡೋಕ್ಕೆ ಅಂತ ಈ ಈ ದಿನಗಳಲ್ಲಿ ಬಂದಿರೋ ಅಂಥವ್ರಿಗೆ ನಾವು ಏನೂ ಕೊಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಅವರ ಹೆಸ್ರು ಹೇಳಿ ಎರಡು ದೀಪಗಳನ್ನ ನೀವು ಅರಳಿ ಮರದ ಕೆಳಗಡೆ ಹಚ್ಬಿಟ್ಟು ಬರೋಂಥದ್ದನ್ನ ಮಾಡಿ. ಈ ಹದಿನಾರು ದಿನಗಳಲ್ಲಿ ನಿಮಗೆ ಯಾವತ್ತೂ ಅನುಕೂಲ ಆಗುತ್ತೋ ಒಂದು ದಿನನಾದ್ರೂ ನೀವು ಹೋಗಿ ಹಚ್ಚಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು ನಮ್ಮ ಕರ್ಮಗಳನ್ನ ಯಾವ ರೀತಿ ಕಳ್ಕೊಬೇಕು ಅನ್ನೋದಕ್ಕೆ ಏನಾದರೂ ಒಂದು ದಾರಿನ ಹುಡುಕ್ಬೇಕಾಗುತ್ತೆ. ಲಕ್ಷಾಂತರ ರೂಪಾಯಿ ಕೊಟ್ಟು ಮಾಡಿದ್ರೂ ಅದು ಪಿತೃಪೂಜೆನೇ, ಹತ್ತು ರೂಪಾಯಿ ಖರ್ಚು ಮಾಡಿದ್ರೂ ಪಿತೃಪೂಜೆನೇ. ಅಕಸ್ಮಾತು ನೀವು ಶ್ರಾದ್ದ ಕಾರ್ಯಗಳನ್ನ ಮಾಡೋದ್ರ ಜೊತೆ ಜೊತೆಯಾಗಿ ಇದೊಂದು ಪುಟ್ಟ ಉಪಾಯ ಮಾಡ್ಕೊಂಡಾಗ ಖಂಡಿತವಾಗ್ಲೂ ನಿಮಗೆ ಅಭಿವೃದ್ಧಿ ಆಗುತ್ತೆ. ನೀವು ಈ ವರ್ಷ ಇದನ್ನು ಹಚ್ಚಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ಹೌದು ನಾವು ಹೋದ ವರ್ಷ ನಾವು ಈ ರೀತಿ ಅರಳಿ ಮರದ ಕೆಳಗಡೆ ನಮ್ಮ ಪೂರ್ವಿಕರಿಗೋಸ್ಕರ ನಾವು ಇಂಥದ್ದೇ ದೀಪದ ಆರಾಧನೆನ ಮಾಡಿದ್ದು, ಇವಾಗ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳಾಗ್ತಾ ಇದೆ, ಎಲ್ಲ ಏಳಿಗೆ ಆಗ್ತಿದೆ, ನಾವು ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ಸಕ್ಸಸ್ ಆಗ್ತಿದೆ ಅಂತ ನಿಮಗೇ ಗೊತ್ತಾಗುತ್ತೆ. ಈ ರೀತಿ ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಚಿಕ್ಕ ಉಪಾಯ ನಮ್ಮ ಜೀವನನ ಸಂತೋಷವಾಗಿ ಇಡುತ್ತೆ ಅಂದರೆ ಖಂಡಿತವಾಗ್ಲೂ ನಾವು ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಮನಸ್ತಾಪಗಳಿರೋಂಥ ಜನರ ಮಧ್ಯಗಳಲ್ಲಿ ನಾವು ನಮ್ಮ ಜೀವನನ ನಾವು ಕೂಡ ರೂಪಿಸ್ಕೊಬೇಕು. ಸಾವು ಬರೋವರೆಗೂ ನಾವು ಬದುಕಿರಲೇಬೇಕಾಗುತ್ತೆ. ಬದುಕಿರಬೇಕಾದ ಅನಿವಾರ್ಯತೆ ನಡುವೆ ಜನರ ನಡುವೆ ಬದುಕುವಂಥ ಜೀವನದ ಜೊತೆ ನಾವು ನಮಗೆ ಗೊತ್ತಿರೋಂಥ ರೀತಿ ನೀತಿಗಳಲ್ಲಿ ಒಬ್ಬರಿಗೆ ಅನ್ಯಾಯ ಮಾಡೋದು ಬೇಡ, ಒಬ್ಬರಿಗೆ ಬೇಜಾರು ಮಾಡೋದು ಬೇಡ. ಒಬ್ಬರು ನಮ್ಮನ್ನು ನೋಡಿ ನಗ್ತಾರೆ, ಒಬ್ಬರು ಹಾಡ್ಕೊತಾರೆ, ಒಬ್ಬರು ಜೀವನ ಸುಂದರವಾಗಿರುತ್ತೆ, ಒಬ್ಬರು ಭಗವಂತ ಎಲ್ಲ ಕೊಟ್ಟಿದ್ದಾನೆ, ಅವ್ರಿಗೆಲ್ಲ ಕೊಟ್ಟಿದ್ದಾನೆ ಅಂತ ಹೇಳಿ ನಾವು ಅವರನ್ನು ನೋಡಿ ಕೊರಗೋದಕ್ಕಿಂತ ನಮಗೆ ಏನಿದೆಯೋ ಅದ್ರ ಜೊತೆ ನಾವು ಬದುಕಿ ನಮ್ಮ ಜೀವನನ ನಾವು ಮುಕ್ತಿಗೊಳಿಸ್ಕೊಂಡು ನಾವು ಒಳ್ಳೆಯ ರೀತಿಲಿ ಬದುಕಿ ನಾಲ್ಕು ಜನ ಮೆಚ್ಚೋಕ್ಕಾಗಲಿಲ್ಲ ಅಂದರೂ ನಮ್ಮ ಆತ್ಮದಲ್ಲಿರೋಂಥ ಭಗವಂತನಿಗೆ ನಾವು ಮೆಚ್ಚೋಂಗೆ ಬಾಳಿದ್ರೆ ಸಾಕು. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ಸರಳವಾದದ್ದು, ತುಂಬಾ ಒಳ್ಳೆಯ ರೀತಿಲಿ ನಮಗೆ ರೂಪಿಸ್ಕೊಡುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಸ್ನೇಹಿತರೆ, ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.